ಫ್ರೆಂಡ್ಸ್, kuknoorameer ಚಾನಲ್ಗೆ ಸ್ವಾಗತ. ಇವತ್ತು ಮಾಡ್ತಿದ್ದೀನಿ ಫಿಶ್ ಫ್ರೈ. ನೋಡ್ರಿ ಫ್ರೈ ನೋಡ್ರಿ ಫ್ರೆಂಡ್ಸ್, ಈಗ ಈಗ ಇದು ಅರ್ಶಿಣ ಹಾಕಮ್ಮ. ಸಾಕ್ರಿ ಇಷ್ಟ ಅರ್ಶಿಣ. ಈಗ ಮಸ್ತ್ ಹಚ್ಕರಿ. ಈಗ ಅರ್ಶಿಣ ನೀವು ಮಿಕ್ಸ್ ಮಾಡ್ಕರಿ. ಇದು ಫಿಶ್ಶಿಗೆ ಮಸ್ತ್ ಹಚ್ಕರಿ, ದೊಡ್ಡದು ನೋಡ್ರಿ, ಮಸ್ತ್ ಹಚ್ಚಿದೆ ನೋಡ್ರಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಏನು ಹಾಕಮ್ಮ ಅಂತ ಗೊತ್ತಿತ್ತಿಲ್ರಿ ಫ್ರೆಂಡ್ಸ್. ನೆಕ್ಸ್ಟ್ ಹಾಕಮ್ಮ. ಈಗ ನೆಕ್ಸ್ಟ್ ಏನು ಹಾಕಮ್ಮ, ಉಪ್ಪು ಹಾಕಮ್ಮ. ಉಪ್ಪು ನೋಡ್ರಿ ಫ್ರೆಂಡ್ಸ್, ಉಪ್ಪು ಎಲ್ಲ ತಾಕು ಹಚ್ಚಿದ್ರಿ. ಒಂದ ತಾಕು ಹಚ್ಚಿದ್ರಿ ಅಂದ್ರೆ ಹುಳಿ ಹುಳಿ ಆಗುತ್ತೆ. ಈ ಫಿಶ್ಶಿಗೆ ಫಸ್ಟ್ ಹಚ್ಕರಿ ಇದು. ನೋಡ್ರಿ ಫ್ರೆಂಡ್ಸ್, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಮ್ಮ. ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಮೇ ಇಷ್ಟು ಹಾಕೋರಿ ಫ್ರೆಂಡ್ಸ್. ಫಸ್ಟ್ ಇದು ದೊಡ್ಡ ಮೀನಕ್ಕ ಹಚ್ಕೊಂಬಿಡ್ರಿ, ಎದಕ್ಕಂದ್ರೆ ಇದು ಮತ್ತು ಹತ್ತಲ್ರಿ ಆಮೇಲೆ ಅಂತ ನಮ್ಮದು. ಹ್ಞೂ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಮಸ್ತ್ ಹಚ್ಚಿದೆ. ಈಗ ಮಿಕ್ಸ್ ಹೊಡೀರಿ. ನೋಡ್ರಿ ಫ್ರೆಂಡ್ಸ್, ಈಗ ಖಾರ ಪುಡಿ ಹಾಕಮ್ಮ, ಖಾರ ಪುಡಿ. ನೋಡ್ರಿ ಫ್ರೆಂಡ್ಸ್, ಈಗ ದೊಡ್ಡ ಮೀನಿಗೆ ಹಚ್ಚಮ್ಮ. ಎದಕ್ಕಂದ್ರೆ ಫಸ್ಟ್ ಅದ ಹಚ್ಚಮ್ಮ, ಇಂಪಾರ್ಟೆಂಟ್ ಅಂದ್ರೆ ಫಸ್ಟ್ ಅದ. ಮಸಾಲ ಅದಕ್ಕೆ ಕರೆಕ್ಟ್ ಹಚ್ಚಬೇಕು ನೋಡ್ರಿ ಫ್ರೆಂಡ್ಸ್. ಒಳಗೂ ಹಚ್ಗರಿ, ಈಗ ಹೇಳ್ಬಿಟ್ಟಿನಿ, ಒಳಗೆ ಹಚ್ಕೊಲಿಲ್ಲ ಅಂದ್ರೆ ಬತ್ತಿದ್ದು ಆಗುತ್ತೆ ನೋಡ್ರಿ ನಿಮ್ಗೆ. ಚೆನ್ನಾಗಿ ಹಚ್ಗರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ದೊಡ್ಡ ಮೀನಕ್ಕೆ ಕರೆಕ್ಟ್ ಹಚ್ಚಿದ್ದೀನಿ. ಈಗ ಈಗ ಅಷ್ಟು ಮಿಕ್ಸ್ ಹೊಡಿದ್ ಬಿಡಮ್ಮ. ಈಗ ನೆಕ್ಸ್ಟ್ ನೋಡ್ರಿ, ನಿಂಬೆ ರಸ ಹಾಕಮ್ಮ.
ಈಗ ಮಸ್ತ್ ಮಿಕ್ಸ್ ಹೊಡ್ಕೊಂಬಿಡ್ರಿ. ಈ ದೊಡ್ಡ ಫಿಶ್ಶಿಗೂ ಹಚ್ಗರಿ ಸ್ವಲ್ಪ, ಫಸ್ಟ್ ಅದಕ್ಕೆ ಹಚ್ಗರಿ, ಮಿಕ್ಸ್ ಹೊಡ್ರಿ. ಈಗ ಈಗ ಎಲ್ಲದಕ್ಕೂ ಹಚ್ಚಿದೆ ನಿಂಬೆ ನಿಂಬೆ ರಸ. ಈಗ ಕಾರ್ನ್ಫ್ಲವರ್ ಹಿಟ್ಟು ಹಾಕಮ್ಮ. ಈಗ ಕಾರ್ನ್ಫ್ಲವರ್ ಹಿಟ್ಟು ಹಾಕಮ್ಮ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಕಾರ್ನ್ಫ್ಲವರ್ ಹಿಟ್ಟು. ನಾನು ಮೂರು ಚಮಚ ಹಾಕಿದ್ದೀನಿ ಫ್ರೆಂಡ್ಸ್ ಕಾರ್ನ್ಫ್ಲವರ್ ಹಿಟ್ಟು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೂರು ಚಮಚ ಹಾಕ್ರಿ, ನಿಮ್ಗೆ ಎಷ್ಟು ಗೊತ್ತಿದ್ರು ಎಷ್ಟು ಹಾಕ್ಕಂತೀರ ಹಾಕ್ರಿ, ನಿಮ್ಮ ಇಷ್ಟ. ದೊಡ್ಡ ಫ್ರಿಶ್ಶಿಗೆ ಹಚ್ಚಾಕ್ತೀನಿ ನೋಡ್ರಿ ಫಸ್ಟ್ ಕಾರ್ನ್ಫ್ಲವರ್ ಹಿಟ್ಟು. ಅಷ್ಟು ಮಸಾಲೆ ಇಡಬೇಡ್ರಿ ಇದ್ರೊಳಗೆ ಮತ್ತು ನೀವು. ಈಗ ಇದಕ್ಕೂ ಹತ್ತಿದೆ ಫ್ರೆಂಡ್ಸು. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳಮ್ಮ. ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ ಎಣ್ಣೆ, ನಿಮ್ಮ ಇಷ್ಟ. ದೊಡ್ಡದು ಮೀನು ಹಾಕಮ್ಮ ಫಸ್ಟು. ನೋಡ್ರಿ ಫ್ರೆಂಡ್ಸ್ ಹೆಂಗೆ ಆಗ್ತಿದೆ ನೋಡ್ರಿ ಫ್ರೆಂಡ್ಸ್, ಮಸ್ತ್. ಈಗ ಎಣ್ಣೆ ಬಿಸಿಯಾಗಿದೆ, ಹಾಕಿದ್ದೀನಿ ತಡ್ರಿ. ಇನ್ನು ಅಲ್ಲಿ ಸ್ವಲ್ಪ ಹೊಲ್ಸಮ್. ಈಗ ಆಗಿದ್ಮೇಲೆ ಹೊಲ್ಸಮ್ಮ, ಹಂಗೆ ಹೊಲ್ಸೋದು ಬೇಡ. ನೋಡ್ರಿ ಫ್ರೆಂಡ್ಸ್, ಈಗ ಹೊಲ್ಸಲಾಕತ್ತೀನಿ ಫ್ರೆಂಡ್ಸ್. ಈಗ ಹೊಲ್ಸೋಣಮ್ಮ. ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿದೆ ಈಗ ಕ್ರಿಸ್ಪಿ.
ಮಸ್ತಾಗಿದೆ ಫ್ರೆಂಡ್ಸ್. ಈಗ ತಡ್ರಿ ಫ್ರೆಂಡ್ಸ್, ಇದು ತೆಗೆದು ನೋಡಮ್ಮ. ಒಂದು ನಿಮಿಷ ತಡ್ರಿ. ಇನ್ನೂ ಅಲ್ಲಿ ಹುಲಿ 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 ಅತ್ತಪ್ಪ. ನೋಡ್ರಿ ಫ್ರೆಂಡ್ಸ್, ಎಂತ ಚಲೋ ಅಂತ ಹಾಕಿದೆ. ಚೆನ್ನಾಗಿ ಫ್ರೈ ಮಾಡ್ಕೊರಿ ಫ್ರೆಂಡ್ಸ್. ನೋಡ್ರಿ ಈಗ ಆಗಿದೆ ನೋಡ್ರಿ ಫ್ರೆಂಡ್ಸ್. ತಕ್ಕೊನಮ್ಮ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಇನ್ನೊಂದು ಹಾಕ್ತೀನಿ ತಡ್ರಿ ಫ್ರೆಂಡ್ಸ್. ಫಸ್ಟು ಅಲ್ಲಿ ಹೋಗಿ ತಿನ್ನಮ್ಮ ಆಮೇಲೆ ಹಾಕಿ. ನೋಡ್ರಿ ಫ್ರೆಂಡ್ಸ್, ಈಗ ತಿನ್ನಮ್ಮ, ಟೇಸ್ಟ್ ನೋಡೋಣ ಈಗ. ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಹ್ಞೂ ಸೂಪರ್ ಫ್ರೆಂಡ್ಸ್. ನೀವು ಮಾಡ್ಕೊಂಡು ತಿನ್ರಿ ಫ್ರೆಂಡ್ಸ್ ಮನ್ಯಾಗ. ನಂದು ಫಿಶಿನ ಬ್ಲಾಗು ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗಮ್ ಗೈಸ್. ಬಾಯ್. ಸೂಪರ್ ಆಗಿದೆ ಗಾಯ್ಸ್.